ಎಲ್ಲರಿಗೂ ನಮಸ್ತೆ. ಇವತ್ತು ನಾವು 1ರಿಂದ 5ರವರೆಗಿನ ಮಗ್ಗಿಯನ್ನು ಕಲಿಯೋಣ. ಒಂದರ maggi: 1 ಒಂದ್ಲಿ 1, 1 ಎರಡ್ಲಿ 2, 1 ಮೂರ್ಲಿ 3, 1 ನಾಲ್ಕ್ಲಿ 4, 1 ಐದ್ಲಿ 5, 1 ಆರ್ಲಿ 6, 1 ಏಳ್ಲಿ 7, 1 ಎಂಟ್ಲಿ 8, 1 ಒಂಬತ್ಲಿ 9, 1 ಹತ್ಲಿ 10. ಎರಡರ maggi: 2 ಒಂದ್ಲಿ 2, 2 ಎರಡ್ಲಿ 4, 2 ಮೂರ್ಲಿ 6, 2 ನಾಲ್ಕ್ಲಿ 8, 2 ಐದ್ಲಿ 10, 2 ಆರ್ಲಿ 12, 2 ಏಳ್ಲಿ 14, 2 ಎಂಟ್ಲಿ 16, 2 ಒಂಬತ್ಲಿ 18, 2 ಹತ್ಲಿ 20. ಮೂರರ maggi: 3 ಒಂದ್ಲಿ 3, 3 ಎರಡ್ಲಿ 6, 3 ಮೂರ್ಲಿ 9, 3 ನಾಲ್ಕ್ಲಿ 12, 3 ಐದ್ಲಿ 15, 3 ಆರ್ಲಿ 18, 3 ಏಳ್ಲಿ 21, 3 ಎಂಟ್ಲಿ 24, 3 ಒಂಬತ್ಲಿ 27, 3 ಹತ್ಲಿ 30. ನಾಲ್ಕರ maggi: 4 ಒಂದ್ಲಿ 4, 4 ಎರಡ್ಲಿ 8, 4 ಮೂರ್ಲಿ 12, 4 ನಾಲ್ಕ್ಲಿ 16, 4 ಐದ್ಲಿ 20, 4 ಆರ್ಲಿ 24, 4 ಏಳ್ಲಿ 28, 4 ಎಂಟ್ಲಿ 32, 4 ಒಂಬತ್ಲಿ 36, 4 ಹತ್ಲಿ 40. ಐದರ maggi: 5 ಒಂದ್ಲಿ 5, 5 ಎರಡ್ಲಿ 10, ಐದು ಮೂರ್ಲಿ 15. ಐದು ನಾಲ್ಕ್ಲಿ 20. ಐದು ಐದ್ಲಿ 25. ಐದು ಆರ್ಲಿ 30. ಐದು ಏಳ್ಲಿ 35. ಐದು ಎಂಟ್ಲಿ 40. ಐದು ಒಂಬತ್ಲಿ 45. ಐದು ಹತ್ಲಿ 50.